ನೀವು ಹೇಳ್ತಾ ಇದ್ದೀರಿ ಅಂದರೆ ಯಾವುದೇ ವ್ಯಾಮೋಹಗಳು ನಮಗಿರಬಾರ್ದು. ಸೊ ಅಂದಾಗ ಮಾತ್ರ ನಾವು ನಿಜವಾಗಿ ನಮ್ಮನ್ನು ಲೋಕ ಕಲ್ಯಾಣಕ್ಕಾಗಿ ಸಮರ್ಪಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತ ಇಂದಿನ ಪ್ರಪಂಚದಲ್ಲಿ ನಾವು ನೋಡ್ತಾ ಇದ್ದೀವಿ.
ಹೌದು,
ಇವನ್ ಕಾಲ ಕಾಲಕ್ಕೆ ಕೂಡ ಅನೇಕ avadutha ರು, ಸೊ ಅನೇಕ ಸಾಧು ಸಂತರು ಈ ನಾಡಿನಲ್ಲಿ ಹುಟ್ಟಿ ಈ ಲೋಕ ಕಲ್ಯಾಣಕ್ಕಾಗಿ ತಮ್ಮದೇ ಆದಂತಹ ಸೇವೆಯನ್ನು, ಕೊಡುಗೆಯನ್ನು ನೀಡಿದ್ದಾರೆ. ಅದು ಹುಬ್ಬಳ್ಳಿಯ ಸಿದ್ಧಾರೂಢರಾಗಿರ್ಬೋದು, ಆಮೇಲೆ ಮುಗಳಕೋಡು ಮುತ್ಯ ಆಗಿರ್ಬೋದು, ಸೊ ಕೈವಾರ ತಾತಯ್ಯ ಆಗಿರ್ಬೋದು, ಸಂತ ಶಿಶುನಾಳ ಶರೀಫ್ರಾಗಿರ್ಬೋದು, ಗುರು ಗೋವಿಂದ ಭಟ್ರಾಗಿರ್ಬೋದು, ಹಲವಾರು ಉದಾಹರಣೆಗಳನ್ನು ನಾವು ನಮ್ಮ ಕಣ್ಣೆದುರಿಗೆ ನಾವು ನೋಡಿದ್ದೀವಿ, ಕೇಳಿದ್ದೀವಿ. ಸೊ ಇಂಥ ಈಗ ಅನೇಕ ಈಗಿನ ಪ್ರಪಂಚದಲ್ಲಿ ಸೊ ಜನರಿಗೆ ತುಂಬ ತೊಂದರೆಗಳು ಹೆಚ್ಚಾಗಿದ್ದಾವೆ. ಸೊ ಒಂದು ಆರ್ಥಿಕ ತೊಂದರೆ ಆಗಿರ್ಬೋದು, ಮಾನಸಿಕ ತೊಂದರೆ ಆಗಿರ್ಬೋದು, ದೈಹಿಕ ತೊಂದರೆ ಆಗಿರ್ಬೋದು, ಇಡೀ ಲೌಕಿಕ ಪ್ರಪಂಚದ ಏನು ಜಂಜಾಟಗಳಿದ್ದಾವೆ ಅದರಿಂದ ತುಂಬ ಬೇಸತ್ತು ಬಿಟ್ಟಿದ್ದಾರೆ. ಸೊ ಹೀಗಾಗಿ ತುಂಬ ಯಾರೋ ಒಬ್ಬರು ಒಂಚೂರು ಆಶಾವಾದವನ್ನು ತೋರಿಸಿದರೆ ಬೇಗ ನಂಬಿಡ್ತಾರೆ. ಸೊ ಅಂಥದ್ರಲ್ಲಿ ಹೇಗೆ bhyravi amma ಅವರು ವಿಭಿನ್ನವಾಗಿ ನಿಲ್ತಾರೆ?
bhyravi amma ಅನ್ನೋದು ಅದೊಂದು ವಿಶಿಷ್ಟವಾದ ಸಾಕಾರ ಮೂರ್ತಿ. ಈಗ ನಾನೆಲ್ಲಾದರೂ ಬರ್ತೀನಿ ಅಂದರೆ ನಾನೀಗ ನೋಡ್ತಾ ಇರೋದು ದೇವರು ಪ್ರತ್ಯಕ್ಷ ಆದಾಗ ಸಿನಿಮಾದಲ್ಲಿ ತೋರಿಸ್ತಾರೆ ನೋಡಿ, ಆ ಥರ ಜನ ಭಾವುಕರಾಗಿರ್ತಾರೆ. ಆದರೆ ನನಗೆ ಅದನ್ನು ನೋಡಿದಾಗ ಏನು ಅನಿಸೋಲ್ಲ, ಯಾಕೆ ಇವರು ಹೀಗೆ ಮಾಡ್ತಾರೆ, ನಾನೊಬ್ಬಳು ಸಾಮಾನ್ಯ ಮನುಷ್ಯಳು, ನಾನು ಇವರಿಗೆ ಏನಾದರೂ ಪರಿಹಾರ ಮಾಡ್ತಾ ಇದ್ದೀನಿ ಅಂದರೆ ಆ ಮೇಲಿನ ಆ ಪರಮಾಣು ಶಕ್ತಿಯಿಂದ ನನ್ನೊಳಗಾಗ್ತಕ್ಕಂಥ ಈ ಚೈತನ್ಯದಿಂದ ನಾನು ಮಾಡ್ತಾ ಇದ್ದೀನಿ ಬಿಟ್ಟರೆ ನಾನು ಯಾವುದನ್ನು ಮಾಡೋದಿಲ್ಲ. ಮೊನ್ನೆ ತುಂಬ ಜನ ಹೇಳೋ ಅಭಿಪ್ರಾಯ ಏನು ಅಂದರೆ, ಎಷ್ಟು ಸರಳವಾಗಿರ್ತೀರಿ ತಾಯಿ ನೀವು, ಯಾರ ಮನೆಗಾದರೂ ಹೋದರೆ ನಾನು ಒಂದು ಸ್ವಾಮಿನಿಯಾಗಿ ನಾನು ಹೋಗೋದೇ ಇಲ್ಲ. ಹೋದ ತಕ್ಷಣ ಅವ್ರ ಮನೆ ಕಸ ಗುಡಿಸೋದಿರ್ಬೋದು, ಅಥವಾ ಅಡುಗೆ ಮಾಡೋದಿರ್ಬೋದು, ಅಥವಾ ಅವ್ರ ಮನೆ ಹಿರಿಯರಿಗೆ ತಕ್ಷಣ ಅವ್ರ ಬೆಡ್ ಪಾನ್ ಕೊಡದೇ ಇದ್ರೆ ಅವರೆಲ್ಲ ಹೋಗಿದ್ರೆ ನಾನು ಕೊಟ್ಬಿಟ್ಟಿರ್ತೀನಿ. ಇದನ್ನೆಲ್ಲ ನೋಡಿದ ತಕ್ಷಣ ಅವರು, ಇದೇನು ವಿಚಿತ್ರವಾಗಿದೆ, ಒಂದು ಸೆಲೆಬ್ರಿಟಿಯಾಗಿ ನೀವು ಇದನ್ನೆಲ್ಲ ಮಾಡ್ತೀರಲ್ಲ. ಮಾಡಲೇಬೇಕು. ಯಾಕೆಂದರೆ ಬರೀ ನೀವು ಸಿಂಹಾಸನದ ಮೇಲೆ ಕೂತು ಆಶೀರ್ವಾದ ಮಾಡ್ತೀನಿ ಅನ್ನೋದ್ರಲ್ಲಿ ಏನೂ ಅರ್ಥ ಇಲ್ಲ. ಆ ಮನೆಯಲ್ಲಿ ಆ ಮನೆಯವರಾಗಿ ಕಡೆಪಕ್ಷ ಅವ್ರ ಮನೆಯನ್ನು ಕಾಯುವ ನಾಯಿ ಆಗಾದ್ರೂ ನೀವು ಸ್ಥಾನವನ್ನು ತಗೊಳ್ಳಿ. ಬರೀ ಅವ್ರ ಮನೆ ದೇವ್ರ ಮನೆಯಲ್ಲಿ ಇರ್ತಕ್ಕಂಥ ದೇವರಿಗೆ ಬಹಳ ಸಣ್ಣ ಜಾಗ ಕೊಟ್ಟಿರ್ತಾರೆ. ಅದೇ ದೇವರು ಬಚ್ಚಲ ಮನೆಗೆ ಬರೋಕ್ಕಾಗಲ್ಲ, ಅದೇ ದೇವರು ಅಡುಗೆ ಮನೆಗೆ ಬರೋಕ್ಕಾಗಲ್ಲ. ಆದರೆ ನಾನು ಆ ಮನೆ ಪೂರ್ತಿ ತುಂಬಿಕೊಂಡಿರ್ತೇನೆ, ಎಲ್ಲಿ ಹೋದ್ರೂ ತುಂಬಿಕೊಂಡಿರ್ತೇನೆ. ಕಡೆಗೆ ಇಲ್ಲಿ ತನಕ ನಾನು ಗಮನಿಸಿದ್ದೀನಿ, ಯಾರ ಮನೆಗಾದ್ರೂ ಹೋಗಿ ಒಂದೆರಡು ದಿನ ಇದ್ದರೆ ನಾನು ವಾಪಸ್ ಬರುವಾಗ ನನ್ನ ಕಣ್ಣಲ್ಲೂ ಕಣ್ಣೀರಿರುತ್ತೆ, ಅವ್ರ ಕಣ್ಣಲ್ಲೂ ಕಣ್ಣೀರಿರುತ್ತೆ.
ಈ ಒಂದು ಆಧ್ಯಾತ್ಮಿಕ ಜ್ಞಾನಾರ್ಜನೆ ಒಂದು ಕಡೆಗೆ, ಸೊ ಲೋಕಸೇವೆ ಇನ್ನೊಂದು ಕಡೆಗೆ, ಅದರ ಜೊತೆ ಜೊತೆಗೆ ಈ ಕಲೆ, ಸಂಗೀತ, ಈ ವೇದ ಅಧ್ಯಯನ, ಇದರಲ್ಲಿ ಹೇಗೆ ನೀವು ನೈಪುಣ್ಯತೆಯನ್ನು ಸಾಧನೆ ಮಾಡಿದ್ರಿ?
ನಾನು ಸಂಗೀತವನ್ನು ಅಭ್ಯಾಸ ಮಾಡಿಲ್ಲ, ಆದರೆ ಉತ್ತರಾದಿ ಇರ್ಬೋದು, ದಕ್ಷಿಣಾದಿ ಇರ್ಬೋದು, ಸುಲಲಿತವಾಗಿ ಹಾಡ್ತೇನೆ. ಚಿತ್ರಕಲೆಯನ್ನು ನಾನು ಅಭ್ಯಾಸ ಮಾಡಿಲ್ಲ, ನೃತ್ಯವನ್ನು ಅಭ್ಯಾಸ ಮಾಡಿಲ್ಲ. ಅದೆಲ್ಲ ಹೇಗೆ ಬಂತು ಅಂತ ಪ್ರಶ್ನೆ ಇದ್ದರೆ ನಾವು ಜನ್ಮಾಂತರ ಒಪ್ಕೊಳ್ಳೇಬೇಕು. ಹೋದ ಜನ್ಮದಲ್ಲಿ ಮಾಡಿ ಅರ್ಧದಲ್ಲಿ ಬಿಟ್ಟು ಅಥವಾ ಮುಂದುವರಿಯ ಜೀವನಗಳಲ್ಲಿ ಕಂಡು ಬರುವಂಥ ವಿಷಯಗಳೇ ಬಿಟ್ಬಿಟ್ರೆ, ಈಗ ಮಾಡಿಲ್ಲ ನಾನು ಹೇಗೆ ಬಂತು ಅನ್ನೋದಕ್ಕೆ ಹೋದ ಜನ್ಮದಲ್ಲಿ ಇದೆಲ್ಲ ನಡೆದಿರುತ್ತೆ ಅನ್ನೋದು ಹೇಳ್ಬೋದಷ್ಟೆ.
ಒಂದು ಅಂದರೆ ನೀವು ಪ್ರತಿ ನಿಮ್ಮ ಮಠದ ವತಿಯಿಂದ ಪ್ರತ್ಯಂಗಿರ ಹೋಮವನ್ನು ನಿರಂತರವಾಗಿ ಮಾಡ್ತಾನೆ ಇರ್ತೀರಿ. ಸೊ ಪ್ರತ್ಯಂಗಿರ ಹೋಮದ ಮಹತ್ವ ಏನು, ಅದನ್ನು ಯಾಕೆ ಮಾಡಬೇಕು?
ಪ್ರತ್ಯಂಗಿರ ಹೋಮವನ್ನು ನಮ್ಮ ಮಠದಿಂದ ವತಿಯಿಂದ ಮಾಡೋಲ್ಲ. ಪಾಂಡವಪುರದಲ್ಲಿ ಶ್ರೀ ಸಣ್ಣಪ್ಪಾಜಿ ಅಂತ ಇದ್ದಾರೆ, ಅಲ್ಲಿನ ಪೀಠಾಧಿಪತಿಗಳವರು. ಅವರನ್ನು ನಾನು ದತ್ತು ತಗೊಂಡು, ಅಂದರೆ ನಾನು ಮೊದಲಿಂದಲೂ ಯಾವುದೇ ಪೀಠದ ಅಧಿಕಾರವನ್ನಾಗಲಿ ಅಥವಾ ಸ್ವಾಮೀಜಿತ್ವವನ್ನಾಗಲಿ ನಾನು ಮಾಡ್ಕೊಂಡು ಬಂದಿಲ್ಲ. ಇವತ್ತಿಗೂ ನನ್ನ ಹೆಸರಲ್ಲಿ ಯಾವುದೇ ಆಶ್ರಮ ಯಾವುದೂ ಇಲ್ಲ. ನಾನು ಹರಿದ್ವಾರದಲ್ಲಿ ಬಹಳ ಸ್ವತಂತ್ರವಾಗಿ ಬಿಂದಾಸಾಗಿ ಜೀವನ ಮಾಡಿಕೊಂಡಿರೋ ಒಂದು ಹೆಣ್ಣು ನಾನು. ಆ ಪ್ರತ್ಯಂಗಿರ ಅನ್ನೋದು ಮಹಾಶಕ್ತಿ. ಅದು ಹೆಸರೇ ನೋಡಿ, ಪ್ರತ್ಯಂಗಿರ, ಅಂಗದಲ್ಲೇ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಶಕ್ತಿ ಅದು. ನೋಡಿ, ನವಗ್ರಹಗಳು ಅಂದ್ರೆ ಮಂಗಳ ಗ್ರಹ ಅತೀ ಕ್ರೂರವಾದ ಗ್ರಹ. ವಿರಂಚಿ ವಿಷ್ಣು ಶಕ್ರಾಣಾಂ ಮನುಷ್ಯಾಣಾಂ ತು ಕಾಕಥ ತೇನತ್ವಂ ಸರಸತ್ವೇನ ಗ್ರಹರಾಜೋ ಮಹಾಬಲ ಅಂತ ಹೇಳ್ತಾರೆ. ಮಂಗಳ ಗ್ರಹದ ಒಂದು ಆಶೀರ್ವಾದ ಇತ್ತು ಅಂತ ಹೇಳಿದ್ರೆ, ಅಥವಾ ಒಳ್ಳೆ ಪಾಸಿಟಿವ್ ಪವರ್ಸ್ ಇತ್ತು ಅಂತ ಹೇಳಿದ್ರೆ, ಅವನ ದೇಶವನ್ನು ಕಾಯುವ ದೊರೆಯಾಗುತ್ತಾನೆ. ದೊಡ್ಡ ದೊಡ್ಡ ಮಿಲಿಟರಿ ಆಫೀಸರ್ಗಳಿರ್ಬೋದು, ಪೊಲೀಸ್ ಅಧಿಕಾರಿಗಳಿರ್ಬೋದು, ಎಂಥದ್ದು ಏನೋ. ಆ ಮಂಗಳ ಗ್ರಹದ ನೆಗೆಟಿವ್ ಪವರ್ಸ್ ನಮ್ಮಲ್ಲಿದ್ದಾಗ ಗರ್ಭ ನಿಲ್ಲೋದಿಲ್ಲ, ಅಥವಾ ಗಂಡ ಹೆಂಡತಿ ಸಾಮರಸ್ಯದಲ್ಲಿರೋದಿಲ್ಲ. ದೇವರಿದಾನ ಜ್ಯೋತಿಷ್ಯ ಇದೆಯಾ ಅಂತ ಕೇಳಿದ್ರೆ ನಾನು ಜ್ಯೋತಿಷ್ಯ ಇದೆ ಅಂತ ಹೇಳಿದ್ದೀನಿ. ಹಾಗಾದ್ರೆ ದೇವರಿಲ್ವಾ ಅಂದ್ರೆ ಕಂಡಿಲ್ವಲ್ಲ ಸ್ವಾಮಿ. ಜ್ಯೋತಿಷ್ಯ ನಂಬ್ತೀರಾ, ಗುರುಗಳು ನಂಬ್ತೀರಾ ಅಂದ್ರೆ ನಾನು ಗುರುಗಳು ನಂಬ್ತೀನಿ. ಯಾಕೆಂದ್ರೆ ಜ್ಯೋತಿಷ್ಯವನ್ನು ಮೀರಿ ನಮಗೆ ಗುರುಗಳು ದಾರಿ ತೋರಿಸ್ತಾರೆ. ನಮ್ಮ ಕಣ್ಣಿಗೆ ಕಾಣಿಸುವಂಥದ್ದು ಸೂರ್ಯನನ್ನು ಇಡೀ ಪ್ರಪಂಚ ಒಪ್ಕೊಳ್ಳೇಬೇಕು,
ಹೌದು.
ಚಂದ್ರನನ್ನು ಇಡೀ ಪ್ರಪಂಚ ಒಪ್ಕೊಳ್ಳೇಬೇಕು, ಗ್ರಹ ತಾರೆಗಳನ್ನು ಇಡೀ ಪ್ರಪಂಚ ಒಪ್ಕೊಳ್ಳೇಬೇಕು. ಹೆಸರು ಏನಾದರೂ ಇಟ್ಕೊಂಡಿರ್ಲಿ, ಆದರೆ ಸೂರ್ಯ ಅಂತ ತೋರಿಸಿದಾಗ ನಾವು ಸೂರ್ಯನೇ ತೋರಿಸ್ಬೇಕು, ಸನ್ ಅಂತ ತೋರಿಸುವಾಗ ಅವರನ್ನು ತೋರಿಸ್ತಾರೆ. ಆದ್ರೆ ನೀವು ತೋರಿಸೋ ದೇವರನ್ನ ನಾವು ದೇವರು ಅಂತ ಒಪ್ಕೊಳ್ಳಲ್ಲ, ನಾವು ತೋರಿಸೋ ದೇವರನ್ನ ನೀವು ದೇವರು ಅಂತ ಒಪ್ಕೊಳ್ಳಲ್ಲ. ಸೂರ್ಯಂಗೆ ಯಾವ್ದಾರು ಹೆಸರಿಟ್ಕೊಳ್ಳಿ, ನಾವು ಯಾವ್ದಾದ್ರು ಹೆಸರಿಟ್ಕೊಳ್ಳೋಣ, ತೋರಿಸಿದಾಗ ಇಬ್ಬರು ಒಪ್ಕೋಬೇಕಾದ್ರು ಎಸ್ ಇದು ಸನ್, ಇದು ಸೂರ್ಯ. ಅಂತಹ ಒಂದು ಜ್ಯೋತಿಷ್ಯದ ಆ ಶಕ್ತಿಯನ್ನ ನಾವು ಮೀರೋಕೆ ಬಹಳ ಕಷ್ಟ. ಅದನ್ನ ಏಕಕಾಲದಲ್ಲಿ ಸೂರ್ಯ, ಚಂದ್ರ, ಮಂಗಲ, ಬುಧ, ಬೃಹಸ್ಪತಿ, ಗುರು, ಶುಕ್ರ, ಶನಿಗಳು ಸಮ ಇದರಲ್ಲಿ ಇರೋಲ್ಲ.
ಹಣೆ ಬರ ಅಂತಂದ್ರೆ ಏನಂದ್ರೆ ಮಗ್ಗದ ಮನೆ ಇದ್ದಂಗೆ. ಮಗ್ಗದ ಮನೆಯೊಳಗೆ ನಮಗೆ 5.5 ಮೀಟರ್ ಸೀರೆಗಷ್ಟೇ ಅವ್ರು ಮಗ್ಗ ಹಾಕಿರ್ತಾರೆ. ನಮ್ಗೆ 7.5 ಮೀಟರ್ ಸೀರೆ ಬೇಕಂದ್ರೆ ಕೊಡಲ್ಲ. ಅಥವಾ ಆರ್ಡರ್ ಕೊಡೋದಾದ್ರೆ 10,000 ಸೀರೆಗೆ ಆರ್ಡರ್ ಕೊಡಿ ಅಂತಾರೆ. ಅವ್ರು ಏನಲ್ಲಿ ಕೋಲ್ಗಳು ಹಾಕಿಟ್ಟಿದಾರೋ ಅಷ್ಟರಲ್ಲೇ ವ್ಯವಸ್ಥೆ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಈ ಗಣಿತ ಅನ್ನೋದಾಗ್ಲಿ, ಜ್ಯೋತಿಷ್ಯ ಅನ್ನೋದಾಗ್ಲಿ, ನಮ್ಮ ದೇಹಕ್ಕೆ ಹಾಕಿದ ಮಗ್ಗದ ಮನೆ. ಅಷ್ಟರಲ್ಲೇ ನಾವು ಬಣ್ಣ ಬೇಕಾದ್ರೆ ನಾವು ಹಳದಿ ಬಣ್ಣ, ಕೆಂಪು ಬಣ್ಣ, ಏನ್ ಬೇಕಾದ್ರೂ ಬಣ್ಣ ವ್ಯತ್ಯಾಸ ಮಾಡ್ಕೋ ಅಲ್ಲ, ಬಣ್ಣ ಹಚ್ಕೊಂಡೇ ಜೀವನ ಮಾಡ್ತಾ ಇದೀವಿ ಬಿಡಿ. ಬಣ್ಣ ವ್ಯತ್ಯಾಸ ಮಾಡ್ಬೋದೇ ಬಿಟ್ರೆ ಮೇಲಿನ ಕಲೆಯ ಚಿತ್ತಾರಗಳನ್ನು ಯಾವುದನ್ನು ವ್ಯತ್ಯಾಸ ಮಾಡೋಕ್ಕಾಗಲ್ಲ. ಅದನ್ನೇ ಹಿಂದಿನ ಸಾಲ ತೀರಿಸಲೆಂದೇ ಬಂದಿಗೆ ಬಯ್ಯ ಜನ್ಮವ ತಳೆದು ಮುಂದಿನ ಬದುಕು ಬಂಧುರವೆನಿಸೋ ಗುರಿ ಸಾಧಿಸೋ ಕಂದ ಅಂತ ಹೇಳ್ತಾರೆ ನೋಡಿ. ಹಾಗೆ ಪ್ರತ್ಯಂಗಿರ ಶಕ್ತಿಯನ್ನ ಇವತ್ತು ನಮ್ಮ ಕರ್ನಾಟಕದಲ್ಲಿ, ತಮಿಳುನಾಡಲ್ಲಿ, ಆಂಧ್ರದ ಎಲ್ಲ ಕಡೆ ಪ್ರತ್ಯಂಗಿರ ಪ್ರತ್ಯಂಗಿರ ತುಂಬ ಕೇಳ ಬರ್ತಾ ಇದೆ ನಮಗೆ.
ಹೌದು ಹೌದು ಹೌದು.
ಆದರೆ ಶ್ರೀಮಠದಲ್ಲಿರುವ ಪ್ರತ್ಯಂಗಿರ ಅದಕ್ಕೆ ತುಂಬ ದೊಡ್ಡ ಇತಿಹಾಸ ಇದೆ. ಪ್ರತ್ಯಂಗಿರ ಅಂದ ತಕ್ಷಣ ಸಿಂಹದ ಮುಖ ಅಂತ ಹೇಳ್ಕೋತಾರೆ. ಸಿಂಹದ ಮುಖವೇನಿಲ್ಲ ಅಲ್ಲಿ. ಪ್ರತ್ಯಂಗಿರ ನಾನು ದೊಡ್ಡ ಒಂದು ಹೆಣ್ಣಿನ ಭೈರವಿಯ ಅಂತ ಹೆಸರಷ್ಟೇ. ಕೆಲವು ಧ್ಯಾನ ಮಂತ್ರಗಳಲ್ಲಿ ಹಾಗೆ ಹೇಳಿರ್ಬೋದು. ಕುಟಜ, ವಟ, ಪಾಟಲ, ಕರವೀರ, ಕುರಂಟಕ, ಕಂಟಕಿ, ಪಿಪ್ಪಲ, ಕದಲಿ, ಖರ್ಜೂರ, ನಾರಿಕೇಲ, ರಸಾಲ, ತಮಾಲ, ಹಿಂತಾಲ, ಕೃತಮಾಲ, ಸರಳ, ವಕುಲ, ವಕುಲ, ಜಂಬು, ಜಂಬೀರ, ನಿಂಬ, ಕದಂಬ, ನಾರಂಗ, ಲವಂಗ, ರುದ್ರಾಕ್ಷಾದಿ ಮೂಲಿಕೆಗಳನ್ನು ಅರೆದು ಪುಟಕ್ಕಿಟ್ಟು ತಯಾರು ಮಾಡಿದಂತಹ ಪುಟ್ಟ ವಿಗ್ರಹ ಅದು. ತುಂಬ ಶಕ್ತಿ. ಅದರ ಅನುಷ್ಠಾನವನ್ನು ಅಲ್ಲಿಯ ಗುರುಗಳು ಸಣ್ಣಪ್ಪಾಜಿಯವರು ಬಹಳ ಶ್ರದ್ಧೆಯಿಂದ ಮಾಡ್ತಾರೆ. ಜೊತೆಗೆ ಅನೇಕ ದೃಷ್ಟಿ ದೋಷಗಳನ್ನು ತೆಗಿತಾರೆ. ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ. ಹಾಗೆ ಎಲ್ಲ ಕಡೆ ಪ್ರತ್ಯಂಗಿರ ಮಾಡುವ ಕಡೆಯಲ್ಲೂ ಒಳ್ಳೇದಾಗ್ತಾ ಇದೆ.
ಅದು ಒಂದು ಕುಟುಂಬ ಅಥವಾ ಒಬ್ಬ ವ್ಯಕ್ತಿಗೆ ಇರುವಂಥ ತೊಂದರೆಗಳನ್ನ ಮಾತ್ರ ನಿವಾರಣೆ ಆಗುತ್ತಾ ಆ ಪೂಜೆಯಿಂದ, ಅಥವಾ ಲೋಕ ಕಲ್ಯಾಣಕ್ಕಾಗೂ ಮಾಡ್ತಾರೆ ಪ್ರತ್ಯಂಗಿರ ಹೋಮನ?
ನಮ್ಮ ಮಠದಲ್ಲಿ ಮಾಡ್ತಕ್ಕಂಥ ಅಥವಾ ಅಪ್ಪಾಜಿಯವ್ರ ಮಠದಲ್ಲಿ ಮಾಡ್ತಕ್ಕಂಥ ಒಂದೇ ಒಂದು ಏನು ವಿಶೇಷ ಅಂದರೆ, ಲೋಕ ಕಲ್ಯಾಣಾರ್ಥವನ್ನಾಗೆ ಮೇನ್ ಇಟ್ಕೊಂಡು ಮಾಡೋದು.
ಹ್ಞೂ
ಈಗ ನಾವೊಂದು ಮರ, ಒಂದು ಗಿಡ ಇರ್ಬೋದು, ಮರ ಇರ್ಬೋದು, ಆ ಜಡಕ್ಕೆ ಅಂದರೆ ಅದು ಬೇರಿಗೆ ನಾವು ನೀರು ಹಾಕ್ಬಿಟ್ರೆ ಮೇಲೆ ಪಲ್ಲವಿಸಿತ್ತು ನೋಡ ಅಂತ ಹೇಳ್ತಾರೆ ಬಸವಣ್ಣವರು. ಲಿಂಗದ ಬಾಯಿ ಜಂಗಮವೆಂದು ಪಡಿಪದಾರ್ಥವ ನೀಡಿದರೆ ಮುಂದೆ ಸಕಲಾರ್ಥವ ನೀವನು, ಆ ಜಂಗಮ ಹರನೆಂದು ಕಂಡು ನರನೆಂದು ಭಾವಿಸಿದೊಡೆ ನರಕ ತಪ್ಪದು ಕಾಣ ಅಂತ. ಅಲ್ಲಿನ ಸಣ್ಣಪ್ಪಾಜಿ ಗುರುಗಳು ಮುಖ್ಯವಾಗಿ ಲೋಕ ಕಲ್ಯಾಣವನ್ನು ಗುರಿಯನ್ನಿಟ್ಟುಕೊಂಡು, ಲೋಕ ಕಲ್ಯಾಣದಲ್ಲಿ ಅದರಲ್ಲೂ ಭಾರತದ ಲೋಕ ಅಂದಮೇಲೆ ಭಾರತ ಅಲ್ವಾ ಅಂತ ಪ್ರಶ್ನೆ ಬರುತ್ತೆ. ಭಾರತ ಅನ್ನೋದೊಂದು ಹೃದಯ. ನಾವು ಹೃದಯನ ಅಥವಾ ತಲೆಯನ್ನು ಸರಿಯಾಗಿ ಇಟ್ಕೊಂಡ್ಬಿಟ್ರೆ ಇನ್ನೆಲ್ಲ ಅಂಗಾಂಗಗಳು ಸರಿ ಇರುತ್ತೆ ನೋಡಿ. ಹಾಗೆ ದೇಹದ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಭಾರತ ಅನ್ನೋದು ಹೃದಯ ಮತ್ತು ಮೆದುಳಿದ್ದ ಹಾಗೆ, ಅದನ್ನು ನೋಡ್ಕೊಳ್ಳೋದು ಮುಖ್ಯ ಕೆಲಸ.
ಪ್ರಮುಖವಾದ ಅಂಗ.